ಇದು ಕಂಪ್ಲೀಟ್ ಆಗಿ ಡ್ರೈ ಆಗಿದೆ after. Okay, day nine of my makeup and hairstyle journey. ಬನ್ನಿ ಹೋಗೋಣ. ಟೆನ್ ಓ ಕ್ಲಾಕ್ಗೆ ಹೋಗ್ಬೇಕಿತ್ತಿಲ್ಲ, ನೈನ್ ಫಾರ್ಟಿ ಫೈವ್ ಆಯಿತು. ಬನ್ನಿ, ಮೆಟ್ರೋ ಹತ್ಕೊಂಡು ಹೋಗೋಣ ಹೋಗೋಣ ಹೋಗೋಣ. ಬನ್ನಿ ಬನ್ನಿ ಬನ್ನಿ.
ಆ್ಯಸ್ ಯೂಶುವಲ್ ನಾನು ದಾಸರಳ್ಳಿ ಮೆಟ್ರೋ ಹತ್ತಿ ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಇಳಿದೆ.
Amrutha became ಸೋಂಬೇರಿ, ಸೋ ಮಚ್ ಸೋಂಬೇರಿ.
ಅಲ್ಲಿಂದ ಬಸ್ಸಿಗೆ ವೆಯ್ಟ್ ಮಾಡಿ ಬಸ್ಸಿಂದ ನಾನು ಲಿಫ್ಟ್ ಹತ್ಕೊಂಡು ಮೇಲೆ ಹೊರಟೆ.
ಕ್ಲಾಸ್ಗೆ ಹೋಗೋಣ. ಬಸ್ಸಲ್ಲಿ ಬಂದರು ಮೆಟ್ರೋಲ್ಲಿ ಬಂದರು ಲಿಫ್ಟ್ ಹತ್ಕೊಂಡೇ ಹೋಗ್ಬೇಕು, ನಡ್ಕೊಂಡು ಹೋಗೋಕ್ಕಾಗಲ್ಲ. Okay, let's go to class. ಕ್ಲಾಸಲ್ಲಿ ಸಿಗೋಣ.
ಅಲ್ಲಿ ಮಾರ್ನಿಂಗ್ ಹೋಗ್ತಾ ಇದ್ದಂಗೆ ಡೆಮೋ ಕ್ಲಾಸಸ್ ಸ್ಟಾರ್ಟ್ ಆಗಿತ್ತು. ಇವತ್ತು ಮೆಸ್ಸಿ ಬ್ರೇಡ್ಸ್ನ ಹೇಳ್ಕೊಡ್ತಾಯಿದ್ರು. You know what messy braids? ನಿಮಗೆ ಮುಂದೆ ಗೊತ್ತಾಗುತ್ತೆ. ಮೆಸ್ಸಿ ಬ್ರೇಡ್ಸ್ ಅಂದರೆ ಕ್ಲೀನ್ ಇರಲ್ಲ, ಕ್ಲಿಯರ್ ಕಟ್ ಆಗಿರಲ್ಲ, ಒಟ್ಟಿನಲ್ಲಿ ಎಲ್ಲ ಒಂಥರ ಸುಕ್ ಸುಕ್ಕಾದಂಗೆ ಕಾಣುತ್ತಲ್ಲ, ಅದೇ ಮೆಸ್ಸಿ ಬ್ರೇಡ್ಸ್. ಆಮೇಲೆ ಲಂಚ್ ಬ್ರೇಕ್ ಆಯಿತು. ಲಂಚ್ ಬ್ರೇಕಲ್ಲಿ ಊಟ ತಿಂದು ಆಮೇಲೆ ಹಾಗೆ ಕೂತಿದ್ವಿ. ಮತ್ತೆ ಬರೀ ಡೆಮೋ ಕ್ಲಾಸಸ್ಸೇ ಇತ್ತು. ಇವತ್ತು ಪೂರ್ತಿ ನಮಗೆ ಡೆಮೋ ಕ್ಲಾಸಸ್ಸೇ ಇತ್ತು ಅನಿಸುತ್ತೆ. ನಾವು ಪ್ರಾಕ್ಟೀಸೇ ಮಾಡಿಲ್ಲ, ಡಮ್ಮಿ ಮಾತ್ರ ತೊಗೊಂಡೋಗಿದ್ವಿ. ಆಮೇಲೆ ಇದು ಬಲೂನ್ ಹೇರ್ ಸ್ಟೈಲ್ ಅಂತ, ಇದನ್ನ ನಾವು ಯಾರು ಮಾಡೋಕ್ಕಾಗಲ್ಲ, ಬರೀ ಸ್ಟ್ರೇಟ್ ಹೇರ್ಸ್ ಇರೋರಿಗೆ ಮಾಡೋಕ್ಕಾಗೋದು. ಲಾಂಗ್ ಹೇರ್ಸ್, ಕಟ್ ಹೇರ್ಸ್ ಇರೋದು. ಆಮೇಲೆ ನಾವು ಕ್ಲಾಸ್ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ.
ಬಸ್ಸು
ಬಸ್ ಬಸ್ ಇದೆ, ಮೆಟ್ರೋ ಹತ್ತಿ ಮೆಟ್ರೋ.
ಪರವಾಗಿಲ್ಲ. ನಾನು ನೆನ್ನೆ ಎಲ್ಲ ಕಂಪ್ಲೇಂಟ್ ಮಾಡ್ತಿದ್ದೆ ಮನೆಗೆ ಹೋಗೋರು ಬೇಗ ಹೋಗ್ಬೇಕು ಅಂತ. ಸೊ ಇವತ್ತು ಲಿಫ್ಟು ಮೇಲೆ ಹೋಗ್ತಾ ಇದೆ. ನಿನ್ನೆ ಎಲ್ಲ ಕೆಳಗೆ ಹೋಗ್ತಾ ಇತ್ತು, ಇವಾಗ ಮನೆ ಹತ್ರ ಮೇಲೆ ಹೋಗ್ತಾ ಇದೆ. ಬಟ್ ನಮ್ ದಾಸರಹಳ್ಳಿಯಲ್ಲಿ ಕೆಳಗೆ ಹೋಗುತ್ತೆ. You wanna see something?
ಆಮೇಲೆ ಮಹಾಲಕ್ಷ್ಮಿ ಲೇಔಟಲ್ಲಿ ನಾನು ಈ ಕೋತಿ ನೋಡಿದೆ. ಎಲ್ಲೂ ನೋಡೇ ಇರಲಿಲ್ಲ. ಅಮ್ಮ ಕೋತಿ, ಅಲ್ಲೊಂದು ಅಪ್ಪ ಕೋತಿ. ಸಿ ಆರಾಮಾಗಿ ಆರಾಮಾಗಿ ಕೂತಿತ್ತು. ಆಮೇಲೆ ನಾನು ಸ್ವಲ್ಪ ಹೇಗಿದ್ದೀನಿ ಅಂತ ನೋಡಿಕೊಂಡು ಮೆಟ್ರೋ ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೆ. ಮೆಟ್ರೋ ಬಂತು. ನಾನು ಮೆಟ್ರೋ ಹತ್ಕೊಂಡು ದಾಸರಳ್ಳಿ ಇಳಿದು ಮತ್ತೆ ದಾಸರಹಳ್ಳಿಯಲ್ಲಿ ಬಸ್ ಹತ್ಕೊಂಡು ಮಿನಿ ವ್ಲಾಗಲ್ಲಿ
ಓಕೆ, ನಾವು ಬಸ್ ಹತ್ತಿ ಮನೆಗೆ ಬಂದು ಸ್ವಲ್ಪ ಹಂಗೆ ಪಾನಿಪುರಿ ತಗೊಂಡು ನಡ್ಕೊಂಡು ಮನೆಗೆ ಬಂದಿದ್ದೀನಿ. ಈಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋತೀನಿ. ಪಿಂಪಲ್ ಬರ್ತಾ ಇದೆ ಇಲ್ಲಿ, ಅದಕ್ಕೆ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋತೀನಿ. ಬಟ್ ಗ್ಲೋ ಇದೆ ಮಖ. ಸ್ಕಿನ್ ಕೇರ್ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Stay tuned.
This is simple home remedy. ಅರ್ಶಿನ, ಕಡಲೆ ಹಿಟ್ಟು, ಮೊಸರು. ಇದನ್ನ ನಾನು ಸ್ಕಿನ್ ಮೇಲೆ ಡೈರೆಕ್ಟಾಗಿ ಅಪ್ಲೈ ಮಾಡ್ತೀನಿ. ಅದರಿಂದ ಸ್ವಲ್ಪ ಸ್ಕಿನ್ನಲ್ಲಿರೋ ಡಲ್ನೆಸ್ಸು ಅದು ಹೋಗುತ್ತಷ್ಟೇ. ಸೊ I apply ನಾವು.
ಹಾಂ, ಇದು ಕಂಪ್ಲೀಟ್ ಆಗಿ ಡ್ರೈ ಆಗಿದೆ ಆಫ್ಟರ್ ಆಲ್ ಎಲೆಕ್ಟ್ರಿಕ್ ಡೇ. ಮಾತಾಡೋಕ್ಕಾಗಲ್ಲ, ಮಖ ತೊಳ್ಕೊಬಂದು ಮಾತಾಡ್ತೀನಿ. Can you see that skin? Full tight ಆಗಿದೆ. So I will face wash and come, ಆಮೇಲೆ ಮಾತಾಡ್ತೀನಿ.
ಆ್ಯಸ್ ಯೂಶುವಲ್ ರೌಂಡ್ ಹೋದು ಮನೆಗೆ ಬಂದು. Thank you for watching.